ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣ ವಂದೇ ಜಗದ್ಗುರು ಶ್ರೀ ಗುರುಭ್ಯೋ. ಬಂಧುಗಳೇ, ಕೋಟೇಶ್ವರ ಲಕ್ಷ್ಮೀನಾರಾಯಣ ಆಚಾರ್ಯರ ಮಗ ಬಂದಿದ್ದರು, ದೊಡ್ಡ ವಿಶ್ವಕರ್ಮ ಜನಾಂಗದ ಬಹಳ ದೊಡ್ಡ ಶಿಲ್ಪಿ. ಹೀಗೆ ಅವರ ಹತ್ರ ಮಾತನಾಡುವಾಗ ನಾನು ಹೇಳಿದೆ, ಹೊರಗಡೆಯ ಯಾವುದೇ ವಿನ್ಯಾಸಗಳಿದ್ದರೂ ವಿಶ್ವಕರ್ಮ ಅನುಗ್ರಹಿತವಾದಂಥ ನಮ್ಮ ನಿಮ್ಮ ಜ್ಞಾನದಿಂದ ಅದು ನಡೆಯುವಂಥದ್ದಿದ್ದರೆ, ಆ ಭಗವಂತನ ಅನುಗ್ರಹದಿಂದ ಇರುವಂಥ ಒಂದು ವಿಶೇಷವಾದ ಸೃಷ್ಟಿಯ ಸಾನ್ನಿಧ್ಯ ಇದು ನೆಲ್ಲಿತೀರ್ಥದ ಈ ಗುಹಾಲಯ. ನಾವು ಒಂದು ಕ್ಷೇತ್ರದ ವ್ಯವಸ್ಥೆಗಳು ಮಾಡಬೇಕಾದ್ರೆ ಎಲ್ಲಿ ನೀರುಂಟು, ಎಲ್ಲಿ ಭೂಮಿಯ ಫಲ ಉಂಟು, ಎಲ್ಲಿ ಸಾನ್ನಿಧ್ಯ ಉಂಟು ಹುಡುಕಬೇಕಾದ್ರೆ ಯಾವುದೇ ಇಲ್ಲದೆ ಕ್ಷೇತ್ರ ಸಾನ್ನಿಧ್ಯದ ಒಂದು ವೈಶಿಷ್ಟ್ಯವಾದಂಥ ಭಾರತ ದೇಶದ ಅನೇಕಾನೇಕ ಪಾರಂಪರಿಕ ಕ್ಷೇತ್ರಗಳಲ್ಲಿ ಒಂದು ಈ ನೆಲ್ಲಿತೀರ್ಥ ಗುಹಾಲಯ ಅಂತ ಹೇಳುವಂಥದ್ದು. ಈಗಾಗಲೇ ಪೂಜ್ಯ ಆಸಣ್ಣರು ಇದರ ಪುರಾಣದ ಇತಿಹಾಸದ ಐತಿಹ್ಯವನ್ನು ಹೇಳಿದರು. ನಾವು ಮಾಡಬೇಕಾದದ್ದು ಇಷ್ಟೇ. ಇವತ್ತು ಇಲ್ಲಿಯ NVK ಭಟ್ರು ಇವರನ್ನೆಲ್ಲ ಒಳಗೊಂಡು, ಊರಿನವರನ್ನೆಲ್ಲ ಒಳಗೊಂಡು ಇಲ್ಲಿ ಜೀರ್ಣೋದ್ಧಾರದ ಪ್ರಕ್ರಿಯೆಗಳಾಗ್ತಾ ಇದೆ. ಭಕ್ತರಿಗೆ ಬೇಕಾದಂಥ ಉಳ್ಕೊಳ್ಳೋ ವ್ಯವಸ್ಥೆ, ಭೋಜನದ ವ್ಯವಸ್ಥೆಗಳಾಗ್ತದೆ. ನಾವು ಅದರಲ್ಲಿ ಪಾಲ್ಗೊಳ್ಳೋಣ ಸಾಧ್ಯವಾದಷ್ಟು. ಆದರೆ ನಮ್ಮ ದೊಡ್ಡ ಕರ್ತವ್ಯ ಪರಿಸರದ ಸಂರಕ್ಷಣೆ. ಈ ಪರಿಸರದ, ಈ ಕ್ಷೇತ್ರ ಸಾನ್ನಿಧ್ಯದ ಸಂರಕ್ಷಣೆ ಅದು ಮಾಡಿದಲ್ಲಿ ಮಾತ್ರ ಈ ಕ್ಷೇತ್ರದ ಪಾವಿತ್ರ್ಯತೆ ಮತ್ತು ಈ ಕ್ಷೇತ್ರದ ಸಾನ್ನಿಧ್ಯ ಮತ್ತು ಕ್ಷೇತ್ರದ ವಿಶೇಷತೆ ಅದು ಉಳಿಲಿಕ್ಕೆ ಸಾಧ್ಯವಾಗ್ತದೆ. ಆ ಗುಹೆಯ ಒಳಗೆ ಹೋದಾಗ ತೆವಳಿಕೊಂಡು ಹೋಗಿ ನೆಲ್ಲಿ ತೀರ್ಥ ತೆವಳಿಕೊಂಡು ಹೋಗಿ, ತೆವಳಿಕೊಂಡು ಹೋದ ನಂತರ ನೀರಿನಲ್ಲಿ ಕುತ್ತಿಗೆ ತನಕದ ನೀರಿನಲ್ಲಿ ಸ್ವಲ್ಪ ಮುಂದಕ್ಕೆ ಪ್ರಯಾಣ ಮಾಡಿ ಒಳಗಡೆ ವಿಶಾಲವಾದಂಥ ಈಶ್ವರನ ಭಗವಂತನ ಸಾನ್ನಿಧ್ಯದ ಒಂದು ಸುಖಾನುಭವ ಮತ್ತು ಅನುಗ್ರಹವನ್ನು ಪಡೆಯುವಂಥ ಒಂದು ಸೌಭಾಗ್ಯ. ಅದರಲ್ಲಿ ಈಗಾಗಲೇ ಅವರು ಹೇಳಿದಾಗೆ ಅರ್ಚಕರೇ ದೀಪ ಹಿಡಿದು ಒಳಗೆ ಕರೆದುಕೊಂಡು ಹೋಗಿ ಎಷ್ಟು ವಿಶೇಷತೆ ನೋಡಿ. ಯಾವುದೇ ಜೀವ ಜಂತುಗಳು ಪ್ರಾಣಿಗಳಿಂದ ಮನುಷ್ಯನಿಗೆ ಇಷ್ಟು ತನಕ ಇಲ್ಲಿ ಅಪಾಯವಾದದ್ದು ತೊಂದರೆ ಆದದ್ದಿಲ್ಲ. ಇಲ್ಲಿ ಎಲ್ಲ ಸರ್ವರು ಇದ್ದಾರೆ. ಇದರ ಈ ಪಾವಿತ್ರ್ಯತೆಯನ್ನು ಉಳಿಸ್ಕೊಳ್ಳೋಣ. ಒಂದೊಂದು ನೀರಿಗೆ ಒಂದೊಂದು ಶಕ್ತಿ ಇದೆ, ಒಂದೊಂದು ಸ್ಥಳಕ್ಕೆ ಒಂದೊಂದು ಶಕ್ತಿ ಇದೆ, ಒಂದೊಂದು ಗುಹೆಯ ಒಳಗಿನ ವಾತಾವರಣಕ್ಕೆ ಒಂದೊಂದು ಶಕ್ತಿ ಇದೆ. ಅದರಿಂದ ನಾವು ಅನುಗ್ರಹಿತರಾಗೋಣ ಅಂತ ಹೇಳ್ತಾ, ಭಾರತ ದೇಶದಲ್ಲಿ ಬಹುಶಃ ನಾವು ಪುನೂರು, ನಾವೆಲ್ಲ ಬದರಿ, ಹರಿದ್ವಾರ, ಕೇದಾರಕ್ಕೆ, ವಸುಧಾರಕ್ಕೆ ಹೋಗಿದ್ದೇವೆ. 4 ವೇದಗಳ ಉಗಮ. ಆ ಸಾನ್ನಿಧ್ಯದಲ್ಲಿ ನೋಡಿದ ನಂತರ ನಮಗೆ ವೈಕುಂಠ ದರ್ಶನ ಹೇಗೆ ವೈಕುಂಠ ದರ್ಶನ ಉಂಟು, ಅದೇ ರೀತಿ ಇಲ್ಲಿ ಪಾತಾಳದಲ್ಲಿ ಭಗವಂತನ ದರ್ಶನದ ಒಂದು ಸುಖಾನುಭವ ಇದು ನಮ್ಮ ಪಾಲಿಗೆ ಪ್ರಾಪ್ತವಾಗಲಿ ಅಂತ ಹೇಳ್ತಾ, ಈ ಕ್ಷೇತ್ರದ ಅಭಿವೃದ್ಧಿ, ಕೆಳಗಡೆಯ ಕೆರೆ, ಒಳಗಡೆಯ ಗುಹೆಯ ನೀರು, ಈ ಸುತ್ತಮುತ್ತಲಿನ ಪರಿಸರ, ಆ ಕೆಂಪು ಕಲ್ಲಿನ ಪರಿಪೂರ್ಣವಾದಂಥ ಒಂದು ಕ್ಷೇತ್ರ, ಇದನ್ನು ನಾವು ಹೀಗೆ ಉಳಿಸ್ಕೊಂಡಲ್ಲಿ ಇದು ಭಗವಂತ ಎಲ್ಲ ಕಡೆಯಲ್ಲಿ ಇದ್ದಾನೆ. ಭಗವಂತನ ಸಾನ್ನಿಧ್ಯ ಭಗವಂತ ಅನುಗ್ರಹಿಸಿದ್ದಾನೆ. ಆ ಸಾನ್ನಿಧ್ಯ ಉಳಿದುಕೊಂಡು ಇದ್ದರೆ ಅದು ಮನುಕುಲಕ್ಕೆ, ನಮಗೆ, ಮುಂದಿನ ಜನಾಂಗಕ್ಕೆ ಶ್ರೇಯಸ್ಕರ. ಅದನ್ನು ಉಳಿಸೋಣ, ಬೆಳೆಸೋಣ, ಭಕ್ತಿಯಿಂದ ಪ್ರಾರ್ಥಿಸೋಣ ಅಂತ ಹೇಳ್ತಾ ಇವತ್ತು ಪರಮ ಪೂಜ್ಯ ಎಡನೀರು ಶ್ರೀಗಳು ಇವತ್ತು ಇಲ್ಲಿ ಬಂದಿದ್ದಾರೆ. ಬಹುಶಃ ಕಾಸರಗೋಡು ಪರಿಸರವೂ ಹಾಗೆ, ಅಲ್ಲಿ 360 ವರ್ಷಕ್ಕೊಮ್ಮೆ ಆಗುವಂಥ ಇಂತಹ ಕಾರ್ಯಕ್ರಮಗಳು, 12 ವರ್ಷಕ್ಕೊಮ್ಮೆ ಆಗುವಂಥ ಇಂಥ ಕಾರ್ಯಕ್ರಮಗಳು, ಇಂಥ ಪ್ರಕೃತಿ, ಇಂಥದ್ದನ್ನೆಲ್ಲ ಅವರು ಕಂಡವರು. ಬಹುಶಃ ಇಲ್ಲಿ ನೋಡಿ ಬಹಳ ಅವರು ಸಂತೋಷಪಟ್ಟಿದ್ದಾರೆ. ಶುದ್ಧ ಜಲ, ಶುದ್ಧ ವಾತಾವರಣ, ಶುದ್ಧ ಮನಸ್ಸಿನ ಜನರು, ಶುದ್ಧ ಕ್ಷೇತ್ರ ಸಾನ್ನಿಧ್ಯ, ತಂತ್ರಿಗಳ ಯುವ ತಂತ್ರಿಗಳಿಂದ ಪರಿಪೂರ್ಣವಾದಂಥ ಒಂದು ಮಾರ್ಗದರ್ಶನ, ಇದು ನಮ್ಮ ಸೌಭಾಗ್ಯ. ನಾವು ಇದರಲ್ಲಿ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ನಮಸ್ಕಾರ.